ಎಲ್ಲರಿಗೂ ನನ್ನ ನಮಸ್ಕಾರಗಳು. ಒಂದು ದಿನ ಒಬ್ಬ ಮನುಷ್ಯನು ದೇವಾಲಯಕ್ಕೆ ದೇವರ ದರ್ಶನ ಮಾಡಲು ಬಂದನು. ಅವನ ವಸ್ತ್ರಗಳು ಮಲಿನವಾಗಿ ಹರಿದು ಹೋಗಿದ್ದವು. ಅವನು ಹೆಚ್ಚು ವಿದ್ಯಾವಂತನಂತೆಯೂ ಕಾಣುತ್ತಿರಲಿಲ್ಲ. ಅವನು ಭಗವಂತನ ದರ್ಶನ ಮಾಡಿ ಹೊರಟಾಗ ಶ್ರೀಮಂತನು ಅವನನ್ನು ಕರೆದು ಕೇಳಿದನು. ನೀವು ಈ ದೇವಾಲಯದ ವ್ಯವಸ್ಥಾಪಕನ ಹೊಣೆಯನ್ನು ಹೊರಲು ಸಾಧ್ಯವೇ? ಆ ಮನುಷ್ಯನಿಗೆ ಬಹಳ ಆಶ್ಚರ್ಯವಾಯಿತು. ಅವನು ನಾನು ಹೆಚ್ಚು ವಿದ್ಯಾವಂತನಲ್ಲ. ನಾನು ಇಷ್ಟು ದೊಡ್ಡ ದೇವಾಲಯದ ಪ್ರಬಂಧಕನ ಕೆಲಸವನ್ನು ಹೇಗೆ ನಿರ್ವಹಿಸಲಿ ಎಂದು ಹೇಳಿದನು. ಶ್ರೀಮಂತ ನನಗೆ ದೊಡ್ಡ ವಿದ್ವಾಂಸನೂ ಬೇಕಿಲ್ಲ. ನಾನು ಒಬ್ಬ ಒಳ್ಳೆಯ ಪ್ರಾಮಾಣಿಕ ಮನುಷ್ಯನನ್ನು ದೇವಾಲಯದ ವ್ಯವಸ್ಥಾಪಕನ ಕೆಲಸಕ್ಕೆ ನೇಮಿಸಲು ಇಚ್ಛಿಸುತ್ತೇನೆ. ವ್ಯಕ್ತಿ: ತಾವು ಇಷ್ಟೊಂದು ಜನರಲ್ಲಿ ನನ್ನನ್ನೇ ಒಳ್ಳೆಯವನೆಂದು ಹೇಗೆ ಭಾವಿಸಿದಿರಿ? ಶ್ರೀಮಂತ: ತಾವು ಒಳ್ಳೆಯ ವ್ಯಕ್ತಿಯೆಂದು ನನಗೆ ಗೊತ್ತು. ದೇವಾಲಯಕ್ಕೆ ಹೋಗುವ ರಸ್ತೆಯಲ್ಲಿ ಒಂದು ಇಟ್ಟಿಗೆಯ ಚೂರು ನೆಲದೊಳಗೆ ಸೇರಿ ಅದರ ತುದಿ ಮೇಲೆದ್ದಿತ್ತು. ಆ ಇಟ್ಟಿಗೆಯ ಚೂರನ್ನು ಎಡವಿ ಹೋಗಿ ಬರುವ ಜನರು ಗಾಯಗೊಳ್ಳುತ್ತಿದ್ದರು. ಕೆಲವರು ಬೀಳುತ್ತಿದ್ದರು. ಆದರೆ ಏನೂ ಆಗದವರಂತೆ ಎದ್ದು ಹೋಗುತ್ತಿದ್ದರು. ತಾವು ಎಡವದೇ ಇದ್ದರೂ ಅದನ್ನು ಕಿತ್ತು ದೂರ ಎಸೆದಿರಿ. ತಾವು ನನ್ನ ಕೆಲಸಗಾರರಿಂದ ಪಿಕಾಸಿಯನ್ನು ತೆಗೆದುಕೊಂಡು ಆ ಚೂರನ್ನು ಅಲ್ಲಿಂದ ತೆಗೆದು ಹಾಕಿ ಅಲ್ಲಿನ ನೆಲವನ್ನು ಸಮತಟ್ಟು ಮಾಡಿದಿರಿ. ವ್ಯಕ್ತಿ: ಅದರಲ್ಲಿ ಅಂತಹ ಹೆಚ್ಚಿನ ಮಹತ್ವವೇನೂ ಇಲ್ಲ. ರಸ್ತೆಯಲ್ಲಿ ಬಿದ್ದು ತೊಂದರೆ ಕೊಡುವ ಮುಳ್ಳು, ಕಲ್ಲಿನ ಚೂರು ಮತ್ತು ಎಡವುವಂತಹ ಕಲ್ಲುಗಳನ್ನು, ಇಟ್ಟಿಗೆಗಳನ್ನು ದೂರ ಹಾಕಬೇಕಾದ್ದು ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ.